ತುಂಬ ಸೂಕ್ಷ್ಮವಾಗಿ ನನ್ನನ್ನು ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರು ಅಂತ ಪರಿಚಯಿಸಿ ಸಾಕು, ಯಾಕೆಂದರೆ ನಿಮ್ಮ ಒಂದು ವರ್ಕ್ಶಾಪ್ನ ಪರ್ಪಸ್ ಸರ್ವ್ ಆದರೆ ಸಾಕು, ನನ್ನ ಬಗ್ಗೆ ವ್ಯಕ್ತಿಯ ಪರಿಚಯದ ಅವಶ್ಯಕತೆ ಇಲ್ಲ ಅಂತ. ಇಂತಹ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿಗಳನ್ನು ನೋಡಿದಾಗ, ಭೇಟಿ ಮಾಡಿದಾಗ, ಅವ್ರ ಮಾತುಗಳನ್ನು ಕೇಳಿದಾಗ ಹೃದಯ ತುಂಬಿ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದರೂ ಕೂಡ ಕೆಲವೇ 5 ನಿಮಿಷಗಳಲ್ಲಿ ನಿಮ್ಮ ಒಂದು ವ್ಯಕ್ತಿ ಪರಿಚಯವನ್ನು, 28 ವರ್ಷಗಳ ಕಾಲ ಬೋಧನಾ ಅನುಭವವನ್ನು ಸ್ನಾತಕೋತ್ತರ ಪದವಿಯಲ್ಲಿ ಇವರು ಪಡೆದಿದ್ದಾರೆ ಅಂತ ಹೇಳ್ಬೋದು. ಮೈಸೂರು ಮತ್ತು ಕರ್ನಾಟಕ ವಿಶ್ವವಿದ್ಯಾನಿಲಯದಲ್ಲಿ ಇವರು ಬೋಧನಾ ಅನುಭವವನ್ನು ನಿರ್ವಹಿಸಿದ್ದಾರೆ. ಸುಮಾರು 30ಕ್ಕೂ ಹೆಚ್ಚು ರಿಸರ್ಚ್ ಪಬ್ಲಿಕೇಶನ್ಸ್ ಅನ್ನ ಪ್ರಕಟಣೆ ಮಾಡಿದ್ದಾರೆ. 8 ವಿದ್ಯಾರ್ಥಿಗಳಿಗೆ MPhil ಪದವಿಯನ್ನು ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ ಹಾಗೂ 8 PhD ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೂಡ ನೀಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಸುಮಾರು 20ಕ್ಕೂ ಹೆಚ್ಚು UGC research projects and Karnataka government ಪ್ರಾಜೆಕ್ಟ್ಸ್ಗಳಲ್ಲಿ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸಿರುತ್ತಾರೆ. ಇನ್ನು ರಿಸರ್ಚ್ ಫೀಲ್ಡ್ ಹಾಗೂ ಪಬ್ಲಿಕೇಶನ್ ಫೀಲ್ಡ್ಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ, ಇವರ ಸಾಧನೆಗಳನ್ನು ಪಟ್ಟಿ ಮಾಡದೆ ಒಂದು ದೊಡ್ಡ ಪಟ್ಟಿಯಾಗಿದೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಸರ್ ಹೇಳಿದಾಗೆ ಸುಮಾರು ವಿಷಯಗಳು ಬಂತು. ಇದನ್ನೇ ಮೋಸ್ಟ್ಲಿ 1 ಅವರ್ 2 ಅವರ್ ನಾವು ಮಾತಾಡ್ಬೋದಾಗಿದೆ. ಆದರೆ ಸಮಯದ ಅಭಾವ ಇರೋದ್ರಿಂದ ಕೆಲವೊಂದನ್ನು ಮಾತ್ರ ನಾನು ಪಟ್ಟಿ ಮಾಡಿದ್ದೀನಿ, ಅದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. He did several projects in election studies ಅಂತ ಹೇಳ್ಬೋದು. For example, 1996, 1998 and 1999 election projects ಅಲ್ಲಿ ಸ್ಟಡಿ ಮಾಡಿದ್ದಾರೆ. ಜೊತೆಗೆ his research team has won the best research team for their excellent work in national election studies in 1999. He has co-authored several books such as Human Rights in Karnataka, Diplomacy and Terrorism and Their Interdependence, Karnataka Government and Politics, Distance Education ಎಂಬ ಗ್ರಂಥವನ್ನು ಕೂಡ ಇವರು ಹೊರತಂದಿದ್ದಾರೆ. ಇವರೊಂದು ವಿನೂತನವಾದ ಪ್ರಯತ್ನವನ್ನ ವಿಶ್ವವಿದ್ಯಾಲಯದಲ್ಲಿ ಮಾಡಿದ್ರು ಅಂತ ಹೇಳ್ಬೋದು. ಅಂದ್ರೆ ಶಿಕ್ಷಣದಲ್ಲಿ ಹೊಸ ಹೊಸ ಕಲ್ಪನೆಗಳನ್ನ ಪರಿಚಯ ಮಾಡೋದ್ರ ಮೂಲಕ ಏನೋ ಹೊಸತನವನ್ನ ಸೃಷ್ಟಿ ಮಾಡುವಂತಹ ಪ್ರಯತ್ನವನ್ನ ಇವರು ಮಾಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ನಾವೀನ್ಯತೆಯನ್ನ ತರುವ ಉದ್ದೇಶಕ್ಕೋಸ್ಕರವಾಗಿ the known as Tuesday groups ಅಂತ ಒಂದು ಗ್ರೂಪ್ಸ್ ಅನ್ನ ಮಾಡ್ತಾರೆ. It is informal groups ಅಂತ ಹೇಳ್ಬೋದಾಗಿದೆ. ಈ ಗ್ರೂಪ್ಸ್ ಅಲ್ಲಿ ಇಂಟೆಲೆಕ್ಚುಯಲ್ ಡಿಸ್ಕಷನ್ಸ್ಗೆ ವಿದ್ಯಾರ್ಥಿಗಳಿಗೆ ಅವಕಾಶವನ್ನ ಮಾಡಿಕೊಡ್ಲಾಗ್ತಿತ್ತು. ಜೊತೆಗೆ ಶನಿವಾರದ ಸೆಮಿನಾರ್ಗಳು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಇವರು ಪರಿಚಯಿಸ್ತಾರೆ, which is meant for MA and PhD students. It helps to improve their quality of analysis in the universities ಅಂತ ಹೇಳ್ಬೋದಾಗಿದೆ. ಜೊತೆಗೆ he has several fellowships also. ಒಂದು ಐದಾರು ಫೆಲೋಶಿಪ್ಸ್ಗಳನ್ನ ಮಾತ್ರ ಹೇಳ್ತೀನಿ. ಈ Fellow of UGC New Delhi, Fellow of Indian Institute of Advanced Studies Shimla, Fellow of Teacher ASRC Hyderabad, Fellow of NIPAR Salzburg, Austria. ಅಷ್ಟೇ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಗಣನೀಯವಾದಂತಹ ಸೇವೆಯನ್ನು ಸಲ್ಲಿಸುವ ಮೂಲಕ ಪ್ರಖ್ಯಾತಿಯನ್ನು ಇವರು ಗಳಿಸಿದ್ದಾರೆ. ಇನ್ 2007 ಇಂಡೋ ಪಾಕ್ ಟೀಮ್ನಲ್ಲಿ ಇಂಟರ್ನ್ಯಾಷನಲ್ ವಿಸಿಟರ್ ಜೊತೆಗೆ ಅಂತಾರಾಷ್ಟ್ರೀಯ ಸಂದರ್ಶಕರಾಗಿ USAಗೆ ಭೇಟಿಯನ್ನು ನೀಡಿದರು. ಅಲ್ಲಿ he worked in USA local government working process. And also in 2008 inter university ಕಾಂಗ್ರೆಸ್ನ ಆಹ್ವಾನದ ಮೇರೆಗೆ ಮನಿಲಾ, ಫಿಲಿಪೈನ್ಸ್ನ ಮನಿಲಾದ "Community Solidarity and Human Rights in South Asia" ಎಂಬ ವಿಷಯದ ಬಗ್ಗೆ ಒಂದು ಉತ್ತಮವಾದಂತಹ ಭಾಷಣವನ್ನು ಕೂಡ ಇವರು ನೀಡಿದ್ದಾರೆ. ಸುಮಾರು 10 ವರ್ಷಗಳ ಕಾಲ ಯೂನಿವರ್ಸಿಟಿಗಳಲ್ಲಿ ಹಲವಾರು ವಿಭಾಗಗಳಲ್ಲಿ ಕಾರ್ಯವನ್ನು ಆಡಳಿತಾಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುವ ಮೂಲಕ ಹೆಚ್ಚು ಸಾಧನೆಯನ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೇವಲ ರಾಷ್ಟ್ರದ ಮಟ್ಟದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಇವರ ಖ್ಯಾತಿ ಪ್ರಖ್ಯಾತಿಯನ್ನು ನಾವು ಕಾಣ್ಬೋದಾಗಿದೆ. ಹೀಗೆ ರಾಜ್ಯಶಾಸ್ತ್ರ, ಸಂಶೋಧನೆ ಮತ್ತು ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಗಣನೀಯವಾದಂತಹ ಕೊಡುಗೆಯನ್ನ ನೀಡಿರುವಂತಹ ಡಾಕ್ಟರ್ ಹರೀಶ್ ರಾಮ್ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸುತ್ತಾ ಮುಂದಿನ ಸೆಷನ್ ನಡೆಸಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.